ಅತ್ತೆ, ನಾನು ಆಫೀಸ್ಗೆ ಹೋಗಿ ಬರ್ತೀನಿ ಎಂದ ಸಿಂಧೂರ ವ್ಯಾನಿಟಿ ಬ್ಯಾಗನ್ನು ತೆಗೆದುಕೊಂಡು ಕೈಗೆ ವಾಚ್ ಕಟ್ತಾ ಇದ್ದಳು. ಅಷ್ಟರಲ್ಲಿ ಅತ್ತೆಯಾದ ಭಾಗ್ಯಮ್ಮ ತಗೊಮ್ಮ ಊಟದ ಡಬ್ಬಿ ಎಂದು ಅವಳ ಕೈಗೆ ಕೊಟ್ಟರು. ಕಾಲಲ್ಲಿ ಚಪ್ಪಲಿ ಮೆಟ್ಟಿ ಆಫೀಸಿನ ಬಸ್ ಬರಲು ಇನ್ನೂ ಟೈಮ್ ಇದೆ ಎಂದು ನಿಧಾನವಾಗಿ ಬಸ್ ಸ್ಟಾಪಿನತ್ತ ಬಂದಳು. ಅವಳು ಹೋಗುವುದನ್ನೇ ನೋಡ್ತಿದ್ದ ಭಾಗ್ಯಮ್ಮ ನಿಟ್ಟುಸಿರು ಬಿಟ್ರು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಸಿಂಧೂರಾಳಿಗೆ ಹೀಗಾಗಬಾರ್ದಿತ್ತು. ಸಂತೋಷವಾಗಿ ನೆಮ್ಮದಿಯಾಗಿ ಕಾಲ ಕಳೆಯಬೇಕಾದ ವಯಸ್ಸಿನಲ್ಲಿ ಸೊಸೆ ಆಫೀಸಿಗೆ ಹೋಗುವುದನ್ನು ನೆನೆಸ್ಕೊಂಡ ಅವರಿಗೆ ಕರುಳು ಕಿವುಚಿದಂತಾಯಿತು. ವಿಧಿಯಾಟಕ್ಕೆ ಯಾರು ಹೊಣೆ ಎಂಬುದನ್ನು ಒಮ್ಮೆ ನೆನಪಿಸ್ಕೊಂಡ್ರು. ಸಿಂಧೂರ ಲಕ್ಷಣವಾದ ಹುಡುಗಿ, ಅಲ್ಲದೆ BCom ಓದಿದ್ದು ಬಡತನದಲ್ಲಿ ಬೆಳೆದ ಹುಡುಗಿ. ತಂದೆ ಇಲ್ಲದ ಕಾರಣ ತಾಯಿಯಾದ ರುಕ್ಕಮ್ಮ ಗಂಡನ ಪೆನ್ಷನ್ನಲ್ಲಿ ಸಿಂಧೂರ ಹಾಗೂ ಮಗನಾದ ನಾಗೇಶ್ನನ್ನ ಸಾಕ್ತಾ ಇದ್ರು. ಆದಷ್ಟು ಬೇಗನೆ ಸಿಂಧೂರಳ ಮದುವೆ ಮಾಡುವ ಹಂಬಲದಿಂದ ಅವರ ಮನೆಗೆ ಬರ್ತಿದ್ದ ಶಾಸ್ತ್ರಿಗಳಿಗೆ ತಿಳಿಸಿದ್ರು. ಭಾಗ್ಯಮ್ಮ ದಯಾನಂದರಿಗೆ ಇಬ್ಬರೇ ಗಂಡ್ಮಕ್ಳು. ಮೊದಲ ಮಗನಾದ ಚಿರಂಜೀವಿ ಪ್ರೈವೇಟ್ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಿದ್ದನು. ಆ ಹುಡುಗನ ಬಗ್ಗೆ ವಿಚಾರಿಸಿದ ಶಾಸ್ತ್ರಿಗಳು ಅವನಿಗೆ ಮದುವೆ ಮಾಡುವರೆಂಬ ವಿಚಾರ ತಿಳಿದು ಸಿಂಧೂರಳನ್ನ ಅವನಿಗೆ ತೋರಿಸುವ ಸಲುವಾಗಿ ರುಕ್ಕಮ್ಮನ ಬಳಿ ಬಂದು, ನೋಡಿಯಮ್ಮ, ನೀವು ತಿಳಿಸಿದಂತೆ ನಿಮ್ಮ ಮಗಳಿಗೆ ಸರಿಯಾದ ಹುಡುಗ, ನೀವು ಒಪ್ಪಿದ್ರೆ ಅವಳನ್ನು ತೋರಿಸುವ ಏರ್ಪಾಡನ್ನ ಮಾಡ್ತೀನಿ ಅಂದರು. ನೋಡಿ ಶಾಸ್ತ್ರಿಗಳೇ, ಜಾತಕದ ಅನುಕೂಲ ವರಸಾಮ್ಯ ಎಲ್ಲ ನೋಡಿ ಸರಿಯಾಗಿದ್ರೆ ಅವರ ಮನೆಗೆ ಸಿಂಧೂರಳನ್ನ ತೋರಿಸಿ ನೀವೇ ನಿಶ್ಚಯ ಮಾಡಿ ಅಂದರು. ನೀವೇನು ಯೋಚಿಸಬೇಡಿ, ಎಲ್ಲವನ್ನೂ ತಿಳಿದೇ ಮಾತಾಡಿ ಬಂದಿದ್ದೇನೆ. ಹುಡುಗನಿಗೆ ಭಾನುವಾರ ರಜವಾದ್ದರಿಂದ ಆ ದಿನವೇ ಕರೆತನ್ನಿ ಎಂದು ಹುಡುಗನ ತಾಯಿ ಹೇಳಿದ್ದಾರೆ. ಎಂಥ ಒಳ್ಳೆ ಜನ ಅಂತೀರಿ, ನಿಮ್ಮ ಮಗಳು ಆ ಮನೆಯಲ್ಲಿ ಸುಖವಾಗಿರ್ತಾಳೆ ಎಂದೆಲ್ಲ ಹೇಳಿದ್ರು. ನಮಗೂ ಅಷ್ಟೇ ಬೇಕಾಗಿರುವುದು ಎಂದರು. ಇದನ್ನ ತಿಳಿದ ಸಿಂಧೂರ, ಅಲ್ಲಮ್ಮ, ಆ ಶಾಸ್ತ್ರಿಗಳು ಕಮಿಷನ್ಗಾಗಿ ಮದುವೆ ಮಾಡಿಸ್ತಾರೆ, ಅವರ ಮಾತನ್ನ ಕೇಳಿ ಅವರಂತೆ ನೀನು ಕುಣಿತಿದ್ದೀಯಲ್ಲ, ನನ್ನ ಮದುವೆಗೆ ಹೀಗೇನು ಅವಸರವಾಗಿದೆ? ನಾನು ಕೆಲಸಕ್ಕೆ ಸೇರಿ ಮನೆಗೆ ಸಹಾಯ ಮಾಡೋಣವೆಂದು ಆಸೆ ಇಟ್ಕೊಂಡಿದ್ರೆ ನನ್ನನ್ನು ಮದುವೆ ಮಾಡಿ ಕಳಿಸೋದ್ರಲ್ಲೇ ಇದೆಯಲ್ಲ. ನಾಗೇಶ ಇನ್ನೂ ಚಿಕ್ಕವನು, ನಾನು ಹೊರಟೋದ್ರೆ ಈ ಮನೆಗೆ ಆಸರೆ ಯಾರು ಎಂದೆಲ್ಲ ಹೇಳಿದ್ರು ತಾಯಿ ಕೇಳಲಿಲ್ಲ. ನೋಡು ಸಿಂಧೂರ, ನನ್ನ ಜವಾಬ್ದಾರಿಯನ್ನು ನಾನು ನಿರ್ವಹಿಸಬೇಕು. ನಿನ್ನ ತಂದೆ ಇದ್ದಿದ್ರೆ ಆ ಮಾತೇ ಬೇರೆಯಾಗಿರ್ತಿತ್ತು. ಆದ್ದರಿಂದ ನೀನು ಮದುವೆಯಾಗಿ ಸುಖವಾಗಿರುವುದನ್ನು ನೋಡಿಕೊಂಡು ನಾನು ನೆಮ್ಮದಿಯಾಗಿರ್ಬೇಡವಾ? ನಮ್ಮ ಜೀವನ ಹೇಗೋ ನಡೆಯುತ್ತಿದೆ ಎಂದು ಅವಳ ಬಾಯಿ ಮುಚ್ಚಿಸಿ ಅವರ ಮನೆಗೆ ಹೋಗಲು ಭಾನುವಾರ ರೆಡಿಯಾಗುವಷ್ಟೇ ಎಂದರು. ಸಿಂಧೂರಳಿಗೆ ತಾಯಿ ಅವಳ ಮಾತನ್ನ ಕೇಳದೇ ಇದ್ದದ್ದು ಬಹಳ ಬೇಜಾರಾಯಿತು. ಭಾನುವಾರ ಅವಳ ತಾಯಿಯ ಆದೇಶದಂತೆ ತಲೆಗೆ ನೀರೆರೆದುಕೊಂಡು ಸಡಿಲವಾದ ಜಡೆ ಹೆಣೆದು ತಲೆಗೆ ಕನಕಾಂಬರ ಮುಡಿದುಕೊಂಡಳು.
ಮೊದಲೇ ಚೆಲುವೆಯಾದ ಸಿಂಧೂರಳಿಗೆ ಯಾವ ಶೃಂಗಾರ ಸಾಧನಗಳ ಅವಶ್ಯಕತೆಗಳಿರಲಿಲ್ಲ. ಸಿಂಧೂರ ತಾಯಿಯ ಜೊತೆ ಹೊರಟಳು. ಶಾಸ್ತ್ರಿಗಳಾಗಲೇ ಭಾಗ್ಯಮ್ಮನ ಮನೆಯಲ್ಲಿ ಕಾಯ್ತಾ ಇದ್ರು. ಭಾಗ್ಯಮ್ಮ, ದಯಾನಂದರು, ರುಕ್ಕಮ್ಮ ಹಾಗೂ ಸಿಂಧೂರಳನ್ನ ಆತ್ಮೀಯತೆಯಿಂದ ತಮ್ಮ ಮನೆಗೆ ಸ್ವಾಗತಿಸಿದ್ರು. ಲಕ್ಷಣವಾಗಿದ್ದ ಸಿಂಧೂರಳನ್ನ ನೋಡಿದ ಭಾಗ್ಯಮ್ಮಳಿಗೆ ಸಂತೋಷವಾಯಿತು. ಇಬ್ಬರು ಮಕ್ಕಳಾದ ಚಿರಂಜೀವಿ ಹಾಗೂ ರಾಕೇಶ್ನನ್ನ ಪರಿಚಯಿಸಿದ್ರು. ಚಿರಂಜೀವಿ ಹುಡುಗಿಯನ್ನ ಮನಸ್ಸಿನಲ್ಲೇ ಒಪ್ಪಿದ. ಯಾಕೆಂದ್ರೆ ಸಿಂಧೂರಳ ಚೆಲುವಿನ ಮುಂದೆ ಚಿರಂಜೀವಿದು ಸಾಧಾರಣ ರೂಪ, ಗೋಧಿಯ ಬಣ್ಣ. ಹೀಗಾಗಿ ಅವನು ಅಲ್ಲಿಯೇ ಒಪ್ಪಿಗೆ ತಿಳಿಸ್ದ. ಶಾಸ್ತ್ರಿಗಳು ಮದುವೆಗೆ ನಿಶ್ಚಯ ಮಾಡಿ ಕೊಡುವ ಬಿಡುವ ಮಾತನ್ನ ಆಡಿದ್ರು. ಆದರೆ ಭಾಗ್ಯಮ್ಮ ದಂಪತಿಗಳು ಯಾವುದೇ ಬೇಡಿಕೆಯನ್ನ ಮುಂದಿಡಲಿಲ್ಲ. ನಮಗೆ ಬೇಕಾಗಿರುವುದು ಒಳ್ಳೆಯ ಮನೆತನದ ಹುಡುಗಿ, ಸಾಧಾರಣ ಮದುವೆ ಮಾಡಿಕೊಟ್ರೆ ಸಾಕೆಂದ್ರು. ರುಕ್ಕಮ್ಮನಿಗೆ ನಿಜವಾಗಿಯೂ ಇಂಥ ಒಳ್ಳೆಯ ಬೀಗರು ಸಿಕ್ಕಿದ್ದು ಅದೃಷ್ಟವೆನಿಸ್ತು. ಹೆಚ್ಚು ಆಡಂಬರವಿಲ್ಲದ ಸಿಂಧೂರಳನ್ನ ಚಿರಂಜೀವಿಗೆ ಕೊಟ್ಟು ಬಂಧು ಬಳಗದವರೊಡನೆ ರುಕ್ಕಮ್ಮ ಸಾಧಾರಣ ಮದುವೆ ಮಾಡಿಕೊಟ್ರು. ಒಳ್ಳೆಯ ಲಗ್ನದಲ್ಲಿ ಸಿಂಧೂರ ಚಿರಂಜೀವಿ ಸತಿಪತಿಗಳಾದ್ರು. ಅರ್ಧ ದಿನದ ಮದುವೆಯಾದ್ದರಿಂದ ಎಲ್ಲರೂ ಊಟ ಮಾಡಿ ತಾಂಬೂಲ ತೆಗೆದುಕೊಂಡು ಹೋದ್ರು. ಅದೇ ದಿನವೇ ಛತ್ರ ಖಾಲಿ ಮಾಡಿ ಮನೆಗೆ ಬಂದರು. ಸಂಜೆ ವೇಳೆಗೆ ಆರತಿ ಮಾಡಿ ಭಾಗ್ಯಮ್ಮ ಸೊಸೆಯನ್ನ ಮನೆ ತುಂಬಿಸ್ಕೊಂಡ್ರು. ಸಿಂಧೂರಳ ಬಳಿ ದೇವರಿಗೆ ತುಪ್ಪದ ದೀಪ ಹಚ್ಚಿಸಿದ್ರು. ಅಷ್ಟರಲ್ಲಿ ಚಿರಂಜೀವಿ ಎದೆಯನ್ನ ಕೈಯಲ್ಲಿ ಒತ್ತಿ ಹಿಡಿದು ಎದೆ ನೋವಿನಿಂದ ಒದ್ದಾಡ್ತಿದ್ದ. ಡಾಕ್ಟರನ್ನ ಕರೆತರುವಷ್ಟರಲ್ಲಿ ಅವನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಮಾನವ ವಿಧಿಯ ಕೈಗೊಂಬೆಯಂತೆ ಅವನನ್ನ ಸಿಂಧೂರಳಿಂದ ಈ ರೀತಿ ಬೇರ್ಪಡಿಸಿತ್ತು. ಇಷ್ಟು ಚಿಕ್ಕ ವಯಸ್ಸಿಗೆ ಹೃದಯಾಘಾತದಿಂದ ಚಿರಂಜೀವಿ ಎಲ್ಲರನ್ನೂ ಬಿಟ್ಟು ಹೋಗಿದ್ದು ತುಂಬಲಾರದ ನಷ್ಟವಾಯಿತು. ಸಿಂಧೂರ ಗಂಡನ ಬಳಿ ಒಂದು ಮಾತನ್ನೂ ಆಡಿರಲಿಲ್ಲ. ತನ್ನ ಕಷ್ಟ ಸುಖವನ್ನು ಅವನೊಂದಿಗೆ ಹಂಚಿಕೊಂಡಿರಲಿಲ್ಲ. ಅಷ್ಟರಲ್ಲೇ ವಿಧಿ ಈ ರೀತಿಯ ಆಟ ಆಡಿತ್ತು. ಅಲ್ಲಿಗೆ ಬಂದಿದ್ದ ಸಿಂಧೂರಳ ತಾಯಿಗೆ ಬಂಧು ಬಳಗದವರೆಲ್ಲ ಸೇರಿ ಸಿಂಧೂರಳ ಜಾತಕ ಸರಿಯಾಗಿ ತೋರಿಸಲಿಲ್ಲವೆಂದು ಕಾಣುತ್ತದೆ. ಶಾಸ್ತ್ರಿ ಕಮಿಷನ್ ಆಸೆಗಾಗಿ ಈ ರೀತಿ ಮಾಡಿದ್ದಾನೆಂದು ಅಂದರೆ ಇನ್ನು ಕೆಲವರು ಚಿರಂಜೀವಿ ಎಂದು ಹೆಸರಿಟ್ಟರು ಅವನೇ ಉಳಿಲಿಲ್ಲ, ಸಿಂಧೂರ ಎಂದ ಅವಳಿಗೆ ಕುಂಕುಮ ಭಾಗ್ಯವೇ ಇಲ್ಲ, ಏನು ವಿಚಿತ್ರ ಎನಿಸಿ ಮಾತಾಡ್ತಿದ್ರು. ತಾಯಿಯ ಬಲವಂತಕ್ಕೆ ಮದುವೆಯಾದ ಸಿಂಧೂರಳಿಗೆ ದುಃಖಕ್ಕಿಂತ ಬೇಜಾರಾಯಿತು. ತನ್ನ ಪಾಡಿಗೆ ತಾನು ಕೆಲಸಕ್ಕೆ ಸೇರಬೇಕೆಂದು ಇದ್ದೆ, ಈಗ ಅತ್ತೆಯ ಮನೆಗೆ ಭಾರವಾಗಿ ಇರುವಂತಾಯ್ತಲ್ಲ ಎನಿಸಿ ಬೇಸರವಾಯಿತು. ಎಲ್ಲ ವಿಧಿ ಕರ್ಮಗಳು ಮುಗಿದು ತಾಯಿ ಸಿಂಧೂರಳನ್ನ ಮನೆಗೆ ಬಾ ಎಂದು ಕರೆದ್ರು. ಅಲ್ಲೇ ಬಂದಿರು ಎಂದು ಕರೆದ್ರು. ಭಾಗ್ಯಮ್ಮ ಸಹ ಕಳಿಸಲು ಒಪ್ಪಿದ್ರು. ನಿನಗೂ ಬದಲಾವಣೆಯಾಗುತ್ತದೆ, ಸ್ವಲ್ಪ ದಿನವಾದರೂ ಹೋಗಿದ್ ಬಾ ಎಂದು ಹೇಳಿದ್ರು. ಆದರೆ ಸಿಂಧೂರಳಿಗೆ ಒಂದು ಸಲ ತವರು ಮನೆ ಬಿಟ್ಟಾಯಿತು. ಮತ್ತೆ ಅಲ್ಲಿಗೆ ಹೋಗಿ ಇದ್ರೆ ಅಕ್ಕಪಕ್ಕದವರ ಕಟುನುಡಿಗಳನ್ನು ಕೇಳಲು ಮನಸ್ಸಾಗದೆ ಇಲ್ಲೇ ಇರ್ತೀನಿ, ಬರುವುದಿಲ್ಲ ಎಂದ್ಬಿಟ್ಟಳು. ಅವಳನ್ನ ನೋಡಿದಾಗ ಭಾಗ್ಯಮ್ಮ ತಾವೇ ದುಡ್ಕಿದ್ವೇನೋ, ಮಗನ ಜಾತಕ ಸರಿಯಾಗಿ ತೋರಿಸ್ದೆ ತಪ್ಪು ಮಾಡಿದ್ದು ಎನ್ನಿಸ್ತಿತ್ತು. ಭಾಗ್ಯಮ್ಮ ಸೊಸೆಗೆ ತಾಳಿ ಕಾಲುಂಗುರ ತೆಗೆಸಿದ್ರೆ ವಿನಃ ಕುಂಕುಮ ಮಾತ್ರ ಅಳಿಸ್ಬೇಡಮ್ಮ, ಎಲ್ಲರಂತೆ ನೀನು ಇರಬೇಕು ಎಂದು ಹೇಳಿದ್ರು. ಅವಳಿಗೆ ವೇಳೆ ಹೋಗುವುದೇ ಕಷ್ಟವಾಗ್ತಿತ್ತು. ಮೈದುನನಾದ ರಾಕೇಶ ಕಾಲೇಜಿನ ವಿಚಾರವನ್ನೆಲ್ಲ ಅತ್ತಿಗೆಯ ಬಳಿ ಹೇಳಿ ಅವಳ ಮನಸ್ಸಿನ ಬೇಸರ ಹೋಗಲಾಡಿಸಲು ಪ್ರಯತ್ನಿಸ್ತಿದ್ದ. ಕಡೆಗೆ ಮಾವನಾದ ದಯಾನಂದ ತೀರ್ಮಾನಿಸಿ, ಸಿಂಧೂರ ಬಾಮ್ಮ, ಇಲ್ಲಿ ಇಷ್ಟು ಚಿಕ್ಕ ವಯಸ್ಸಿಗೆ ನಿನ್ನ ಜೀವನ ವ್ಯರ್ಥವಾಗುವುದು ಬೇಡ. ನೀನು ಕೆಲಸಕ್ಕೆ ಹೋಗಲು ಇಷ್ಟಪಟ್ಟು ಒಪ್ಪುವುದಾದರೆ ನನ್ನ ಸ್ನೇಹಿತ ಗೋಪಾಲ್ಗೆ ಗುರ್ತಿರುವ ಕೋ ಆಪರೇಟಿವ್ ಬ್ಯಾಂಕ್ನಲ್ಲಿ ಕೆಲಸ ಕೊಡಿಸುವುದಾಗಿ ಅವರು ಹೇಳಿದ್ದಾರೆ ಎಂದರು. ಅವಳಿಗೆ ಸದ್ಯದ ಪರಿಸ್ಥಿತಿಯಲ್ಲಿ ಮನಸ್ಸಿಗೆ ಬದಲಾವಣೆ ಬೇಕಾಗಿತ್ತು. ಆಗಲಿ ಎಂದಳು. ಭಾಗ್ಯಮ್ಮ ಸಹ ಸೊಸೆಯನ್ನ ಕೆಲಸಕ್ಕೆ ಕಳಿಸಲು ಒಪ್ಪಿದ್ರು. ಸಿಂಧೂರ ಕೆಲಸಕ್ಕೆ ಸೇರಿ 6 ತಿಂಗಳಾಯಿತು. ಅವಳು ಕೆಲಸಕ್ಕೆ ಸೇರಿದ ಮೇಲೆ ನೆಮ್ಮದಿ ಸಿಕ್ತು. ಆಫೀಸಿನಲ್ಲಿ ಸಿಂಧೂರಳ ಸ್ನೇಹಿತೆ ಮೋನಿಷಾಳನ್ನ ಬಿಟ್ಟು ಯಾರಿಗೂ ಅವಳ ವೈಯಕ್ತಿಕ ಜೀವನದ ಬಗ್ಗೆ ತಿಳಿದಿರಲಿಲ್ಲ. ಸಿಂಧೂರ ಸಹ ಈ ವಿಚಾರ ಯಾರಿಗೂ ತಿಳಿಸಬಾರ್ದೆಂದು ಗೆಳತಿಗೆ ಕೇಳಿಕೊಂಡಿದ್ದಳು. ಅವಳು ಎಂದಿನಂತೆ ಆಫೀಸ್ಗೆ ಹೋಗಿ ವಾಪಸ್ಸಾಗ್ತಿದ್ದಳು. ಮುಖದಲ್ಲಿ ಈಗೀಗ ಗೆಲುವಿತ್ತು. ಇದೆಲ್ಲವನ್ನ ಜ್ಞಾಪಿಸಿಕೊಂಡ ಭಾಗ್ಯಮ್ಮ ಮೊಮ್ಮಗುವನ್ನ ಕಾಣುವ ಬದಲು ಸೊಸೆ ಕೆಲಸಕ್ಕೆ ಹೋಗುವ ಪರಿಸ್ಥಿತಿ ನೆನೆದು ದುಃಖಿಸ್ತಾ ಇದ್ರು. ಮಗ ತಮ್ಮನ್ನ ಬಿಟ್ಟು ಹೋದ್ರು ಸಿಂಧೂರಳನ್ನ ಮಾತ್ರ ತಮ್ಮ ಮಗಳಂತೆ ಪ್ರೀತಿಯಿಂದ ನೋಡ್ಕೋತಾ ಇದ್ರು. ಸಿಂಧೂರ ಯಾವ ಶುಭ ಸಮಾರಂಭಕ್ಕೂ ಹೋಗ್ತಾ ಇರಲಿಲ್ಲ. ಕಾರಣ ತನ್ನಂತಹ ನತದೃಷ್ಟಳು ಅಲ್ಲಿಗೆ ಕಾಲಿಟ್ಟು ಯಾವ ಅನಾಹುತವಾಗಬಾರ್ದೆಂದು ಹೋಗಲು ಇಷ್ಟಪಡ್ತಿರಲಿಲ್ಲ. ಮನೆಯಲ್ಲಿ ಹಬ್ಬ ಪೂಜೆ ಇದ್ದರೂ ಬೇಗನೆ ಮನೆ ಬಿಟ್ಬಿಡ್ತಾ ಇದ್ದಳು. ಆಫೀಸಿನಲ್ಲಿ ತನ್ನ ಕೆಲಸ ಎಷ್ಟೋ ಅಷ್ಟೇ ಎನ್ನುವಂತಿದ್ದಳು. ಹೊಸದಾಗಿ ವರ್ಗಾವಣೆಯಾಗಿ ಅಲ್ಲಿಗೆ ಬಂದಿದ್ದ ಅಕೌಂಟ್ ಅಸಿಸ್ಟೆಂಟ್ ಭರತ್ ವಾಚಾಳಿ ಎಲ್ಲರನ್ನೂ ಮಾತಾಡಿಸಿ ಎಲ್ಲರೂ ಸಂತೋಷವಾಗಿರಬೇಕೆಂಬುದೇ ಅವನ ಸ್ವಭಾವ. ಅವನ ಸ್ನೇಹಮಯ ಗುಣಕ್ಕಾಗಿ ಎಲ್ಲರೂ ಅವನನ್ನು ಇಷ್ಟಪಡ್ತಾ ಇದ್ರು. ಆದರೆ ಭರತ್ ಸಿಂಧೂರಳನ್ನು ಗಮನಿಸಿದಾಗ ಅವಳು ನಗುವುದೇ ಅಪರೂಪವೆಂದು ತಿಳಿಯಿತು. ಅವನೇ ಅವಳ ಬಳಿ ಬಂದು ಮಾತಾಡಿಸಲು ಯತ್ನಿಸಿದಾಗ ಚುಟುಕು ಉತ್ತರ ಹೇಳಿ ಸುಮ್ಮನಾಗ್ತಿದ್ದಳು. ಭರತ್ ಸಿಂಧೂರಳನ್ನ ಬನ್ನಿ ಕಾಫಿ ಕುಡಿಯೋಣವೆಂದು ಕರೆದ್ರೆ ನಿರಾಕರಿಸ್ತಾ ಇದ್ದಳು. ಊಟದ ಟೈಮ್ನಲ್ಲಿ ಕ್ಯಾಂಟೀನ್ಗೆ ಕರೆದ್ರೆ ಮನೆಯಿಂದ ಡಬ್ಬಿ ತಂದಿದ್ದೇನೆಂದು ಹೇಳಿ ಯಾರು ಕರೆದ್ರೂ ಹೋಗ್ತಿರ್ಲಿಲ್ಲ. ಅವಳು ಸದಾ ಏನೋ ಯೋಚನೆಯಲ್ಲಿರುವುದನ್ನು ಕಂಡ ಭರತ್ಗೆ ಅವಳ ನಡವಳಿಕೆಯೇ ಸಮಸ್ಯೆಯಾಗಿತ್ತು. ಎಷ್ಟೋ ಬಾರಿ ಸಿಂಧೂರಳ ಜೊತೆಗಿರ್ತಿದ್ದ ಸ್ನೇಹಿತೆ ಮೋನಿಷಳನ್ನ ಸಿಂಧೂರಳ ಬಗ್ಗೆ ಭರತ್ ಕೇಳಿದಾಗ ಅವಳ ಸ್ವಭಾವವೇ ಹಾಗೆ, ಏನು ಮಾಡೋಕ್ಕಾಗುತ್ತೆ ಎಂದಳು. ಆ ದಿನ ಮೋನಿಷಾ ಆಫೀಸ್ಗೆ ಬಂದಿರಲಿಲ್ಲ. ಮ್ಯಾನೇಜರ್ ಸಿಂಧೂರಳನ್ನ ಕರೆದು ಕೆಲವು ಫೈಲ್ಸ್ಗಳನ್ನು ಅವಳಿಗೆ ಕೊಟ್ಟು, ಇದನ್ನು ಚೆಕ್ ಮಾಡ್ಕೊಂಡು ಬನ್ನಿ, ಈ ದಿನ ಎಷ್ಟೊತ್ತಾದರೂ ಸರಿ ಮುಗಿಸ್ಕೊಡ್ಲೇಬೇಕು, ಅರ್ಜೆಂಟ್ ಎಂದರು. ಮೋನಿಷಾ ಯಾವಾಗಲೂ ಈ ವಿಷಯದಲ್ಲಿ ಸಹಾಯ ಮಾಡ್ತಾ ಇದ್ದಳು. ಈ ದಿನ ಅವಳು ಬರದೇ ಇದ್ದದ್ದು ತಲೆಯೇ ಓಡಲಿಲ್ಲ. ಗೊತ್ತಾಗದೆ ಸಿಂಧೂರ ವಿಧಿ ಇಲ್ಲದೆ ಭರತ್ ಬಳಿ ಫೈಲನ್ನು ಮುಂದಿಟ್ಟು ಸರ್ ಎಂದಳು. ಅವಳನ್ನು ಕಂಡ ಭರತ್ ಆಶ್ಚರ್ಯದಿಂದ, ಇವತ್ತೇನು ಅದೃಷ್ಟ ಮಾಡಿದ್ದೀನಿ, ನೀವು ನನ್ನ ಬಳಿ ಬಂದಿದ್ದೀರಾ ಎಂದರೆ ನನಗೆ ಖುಷಿಯಾಗ್ತಿದೆ. ಎಸ್, ಏನು ಬೇಕಾಗಿತ್ತು ಎಂದ. ಯಾಕೋ ಈ ಅಕೌಂಟ್ ಟ್ಯಾಲಿ ಆಗ್ತಿಲ್ಲ ಎಂದಳು. ಅಷ್ಟೇ ತಾನೇ ಎಂದು ಅವಳಿಗೆ ಸರಿಯಾದ ರೀತಿಯಲ್ಲಿ ಹೇಳ್ಕೊಟ್ಟ.
ಅವನನ್ನು ಕೃತಜ್ಞತೆಯಿಂದ ನೋಡಿ ನಕ್ಕಳು. ನೀವೀಗೆ ನಗ್ತಿದ್ರೆ ಎಷ್ಟು ಚೆನ್ನಾಗಿ ಅನಿಸುತ್ತದೆ, ಅದ್ಬಿಟ್ಟು ನೀವು ಆಕಾಶ ಕಳಚಿ ಬಿದ್ದಂತೆ ಇದ್ದರೆ ನನಗಂತೂ ಸರಿ ಹೋಗಲ್ಲ, ಏನಂತೀರಿ? ನಿನ್ನೆ ಬಗ್ಗೆ ಯೋಚಿಸದೆ ನಾಳೆ ಬಗ್ಗೆ ಬರುವ ಕ್ಷಣಗಳನ್ನು ಸವಾಲಾಗಿ ಎದುರಿಸಬೇಕು, ಆಗಲೇ ಮನಸ್ಸಿಗೆ ನೆಮ್ಮದಿ ಅಲ್ವಾ ಎಂದ. ಹೌದು ಎಂದ ಸಿಂಧೂರ ತನ್ನ ಸೀಟಿಗೆ ಹೊರಟಳು. ಈ ದಿನವಾದರೂ ನನ್ನ ಜೊತೆ ಕಾಫಿಗೆ ಬರುವುದಿಲ್ವಾ ಎಂದು ಬಲವಂತ ಪಡಿಸ್ದ. ಅವನ ಮನಸ್ಸನ್ನ ಬೇಜಾರು ಮಾಡಲು ಇಚ್ಛಿಸಿದ ಸಿಂಧೂರ ಅವನೊಂದಿಗೆ ಕ್ಯಾಂಟೀನ್ಗೆ ಹೋದಳು. ಅವನ ಸ್ನೇಹಪರ ವಿಶ್ವಾಸಕ್ಕೆ ಮನಸೋತ ಸಿಂಧೂರ ಮನಬಿಚ್ಚಿ ಅವನೊಂದಿಗೆ ಮಾತಾಡಿದಳು. ಮಾರನೇ ದಿನ ಸಿಂಧೂರ ಊಟದ ಟೈಮ್ನಲ್ಲಿ ಡಬ್ಬಿ ತೆಗೆದಿದ್ದನ್ನು ನೋಡಿದ ಭರತ್, ನನಗೂ ನಿಮ್ಮ ಮನೆ ಊಟದ ರುಚಿ ತೋರಿಸಲ್ವಾ ಎಂದು ಅವಳ ಎದುರಿಗಿನ ಕುರ್ಚಿಯಲ್ಲಿ ಕುಳಿತ. ಅವಳು ಅತ್ತೆ ಮಾಡಿಕೊಟ್ಟಿದ್ದ ಹುಳಿಯನ್ನ ಮೊಸರನ್ನ ಎರಡನ್ನೂ ಪ್ಲೇಟ್ನಲ್ಲಿ ಹಾಕೊಟ್ಟಳು. ಒಂದು ತುತ್ತು ತಿಂದ ಭರತ್, ಎಷ್ಟು ರುಚಿಯಾಗಿದೆ, ನಮ್ಮ ತಾಯಿ ಕೈನ ರುಚಿಯು ಇದೇ ರೀತಿ ಎಂದ. ಮಾತಾಡುತ್ತಾ ಭರತ್, ಈ ಭಾನುವಾರ ನಮ್ಮ ಮನೆಯಲ್ಲಿ ಸತ್ಯನಾರಾಯಣನ ಪೂಜೆ ಇದೆ, ಖಂಡಿತ ಬರಬೇಕು ನಮ್ಮ ಮನೆಗೆ ಎಂದು ಆಹ್ವಾನ ನೀಡಿದ. ದಯವಿಟ್ಟು ಕ್ಷಮಿಸಿ, ಆ ದಿನ ಮನೆಯಲ್ಲಿ ಕೆಲಸವಿದೆ, ಬರಲಾಗುವುದಿಲ್ಲವೆಂದ ಅವಳನ್ನು ಗಮನಿಸಿದ ಭರತ್ಗೆ ಅರ್ಥವಾಗದೆ, ಯಾಕೆ ಪೂಜೆ ಎಂದರೆ ಮುಖ ಒಂದು ರೀತಿ ಮಾಡ್ತಾಳೆ ಎಂದ್ಕೊಂಡು, ಭಾನುವಾರ ಅಲ್ವಾ, ಖಂಡಿತ ಬಂದೇ ಬರ್ತೀರಾ, ನಿಮ್ಮನ್ನ ಕಾಯ್ತಾ ಇರ್ತೀನಿ ಎಂದ. ಏನೂ ಮಾತಾಡದ ಸಿಂಧೂರ ಮುಖ ಮುಚ್ಚಿ ಅಳಲು ತೊಡಗಿದಳು. ಅವನಿಗೆ ನಾನೇನಾದರೂ ತಪ್ಪಾಗಿ ಮಾತಾಡದ್ನ ಎನಿಸಿ ಕಸಿವಿಸಿಯಾಗಿ, ಪ್ಲೀಸ್ ಸಿಂಧೂರ ಅಳಬೇಡಿ, ನೋಡಿದವರು ತಪ್ಪು ತಿಳಿಯುತ್ತಾರೆ, ಕಣ್ಣೊರೆಸ್ಕೊಳ್ಳಿ, ನನ್ನ ಬಳಿ ನೀವು ಏನೋ ಮುಚ್ಚಿಡ್ತಿದ್ದೀರಾ, ನನ್ನ ಬಳಿಯಾದರೂ ಹೇಳ್ಬೋದಲ್ವಾ ಎಂದ. ಏನೂ ಮಾತಾಡದ ಸಿಂಧೂರ ಅವನ ಬಳಿ ತನ್ನ ದುರ್ಬಲತೆಯನ್ನು ತೋರಿಸ್ಕೋಬಾರ್ದೆಂದು ನಾಚಿಕೊಂಡ ಅವಳು, ಏನಿಲ್ಲ, ನಾನು ಮನೆಗೆ ಹೋಗ್ಬೇಕೆಂದು ಹೊರಟುಬಿಟ್ಟಳು. ಮಾರನೇ ದಿನ ಮೋನಿಶಾ ಬಳಿ ಭರತ್ ಸಿಂಧೂರಳ ವಿಚಾರ ಮಾತಾಡುತ್ತಾ, ಅವರು ಮನಸ್ಸಿನಲ್ಲಿ ಏನೋ ಇಟ್ಕೊಂಡು ಕೊರಗ್ತಿದ್ದಾರೆ, ಯಾರ ಬಳಿಯೂ ಹೇಳ್ತಿಲ್ಲ. ತಾನು ಪೂಜೆಗೆ ಕರೆದದ್ದಕ್ಕೆ ಅವಳು ಅತ್ತಿದ್ದ ವಿಚಾರ ತಿಳಿಸಿ, ಬಹುಶಃ ನಿಮಗೆ ಅವರ ವಿಚಾರ ತಿಳಿದಿರಬಹುದು, ನೀವಾದರೂ ನನ್ನ ಬಳಿ ಹೇಳಿ ಎಂದು ಬಲವಂತ ಪಡಿಸ್ತಾ. ಮೋನಿಶಾ ಸಿಂಧೂರಳ ಮದುವೆಯ ವಿಚಾರ, ಅವಳ ಗಂಡ ತೀರಿ ಹೋಗಿದ್ದು ಎಲ್ಲ ತಿಳಿಸಿ, ನೀವು ಈ ವಿಚಾರವಾಗಿ ಅವಳನ್ನ ಕೇಳಬೇಡಿ ಎಂದಳು. ಅದನ್ನೆಲ್ಲ ಕೇಳಿದ ಭರತ್ಗೆ ಅವಳು ಅತ್ತಿದ್ದ ಕಾರಣ ಅವಳು ಮಾತಾಡದೆ ಯಾರೊಂದಿಗೂ ಬೆರೆಯದೆ ಹಿಂಜರಿತಿದ್ದು ತಿಳಿಯಿತು. ಪಾಪ, ಇಷ್ಟು ಚಿಕ್ಕ ವಯಸ್ಸಿಗೆ ಈ ರೀತಿಯ ನೋವನ್ನು ಅನುಭವಿಸ್ತಿದ್ದಾಳಲ್ಲ ಎಂದೆನಿಸಿ ಅವಳ ಮೇಲೆ ಭರತ್ಗೆ ಅಕ್ಕರೆ ಉಂಟಾಯಿತು. ಭಾಗ್ಯಮ್ಮನ ತಂಗಿಯ ಮಗನ ಮದುವೆ ನಿಶ್ಚಯವಾಯಿತು. ಮದುವೆಗೆ ಬರಲೇಬೇಕೆಂದು ಎಲ್ಲರಿಂದಲೂ ಸಿಂಧೂರಳಿಗೆ ಒತ್ತಾಯ ಬಂದರೂ ಆಗಲಿ ಎಂದಷ್ಟೇ ಹೇಳಿದಳು. ಅತ್ತೆ ಸಹ, ಈ ಮದುವೆಗಾದರೂ ಬಾಮ್ಮ, ನೀನು ಎಲ್ಲಿಗೂ ಬರದೆ ಮನೆಯಲ್ಲೇ ಉಳಿದ್ರೆ ನನಗೆ ಬೇಜಾರಾಗುತ್ತೆ, ಹಳೆಯದನ್ನೆಲ್ಲ ಮರೆತು ನೀನು ಎಲ್ಲರಂತೆ ಬಾಳ್ಬೇಕೆಂಬುದೇ ನಮ್ಮೆಲ್ಲರ ಆಸೆ ಎಂದು ಪರಿಪರಿಯಾಗಿ ಹೇಳಿದರು. ಅತ್ತೆ, ಈ ವಿಚಾರದಲ್ಲಿ ದಯವಿಟ್ಟು ನನ್ನನ್ನು ಬಲವಂತ ಮಾಡಬೇಡಿ, ನೀವೆಲ್ಲ ಹೋಗಿ ಬನ್ನಿ, ನಾನು ಮನೇಲೇ ಇರ್ತೀನಿ ಎಂದಳು. ವಿಧಿ ಇಲ್ಲದೆ ಎಲ್ಲರೂ ಅತ್ತೆ, ಮಾವ, ಮೈದುನ ಕೋಲಾರದಲ್ಲಿರುವ ಮದುವೆಗೆ ಹೊರಟರು. ಒಬ್ಬಳೇ ಉಳಿದ ಸಿಂಧೂರಾಳಿಗೆ ರಾತ್ರಿಯ ವೇಳೆಗೆ ಸ್ವಲ್ಪ ತಲೆನೋವು ಪ್ರಾರಂಭವಾಗಿ ಮಧ್ಯರಾತ್ರಿಯ ವೇಳೆಗೆ ಜ್ವರ ಬಂತು.
ಅವಳಿಗೆ ಏನು ಮಾಡಲು ತೋಚದೆ ತನಗೆ ಗೊತ್ತಿದ್ದ ಟ್ಯಾಬ್ಲೆಟನ್ನು ತೆಗೆದುಕೊಂಡಳು. ಬೆಳಗ್ಗೆ ಜಾಸ್ತಿಯಾಗಿ ಏಳಲೂ ಆಗದೆ ಆಫೀಸ್ಗೂ ಹೋಗಲಿಲ್ಲ. ಆ ದಿನ ಮ್ಯಾನೇಜರ್ ತುಂಬ ಮುಖ್ಯವಾದ ತುರ್ತಾಗಿ ಮಾಡಬೇಕಾಗಿದ್ದ ಕೆಲಸಕ್ಕಾಗಿ ಹೇಳಿ ಕಳಿಸಿದ್ರು. ಅವಳು ಬಂದಿಲ್ಲವೆಂದು ತಿಳಿದದ್ದು ಭರತ್ಗೆ ರಜದ ಚೀಟಿಯಾಗಲಿ ಫೋನ್ ಆಗಲಿ ಮಾಡಿಲ್ಲವೆಂದು ತಿಳಿದ ಭರತ್ ಮೋನಿಷಾಳ ಬಳಿ ಸಿಂಧೂರಳ ವಿಳಾಸ ಪಡೆದು ಸ್ಕೂಟರ್ನಲ್ಲಿ ಅವಳ ಮನೆಯ ಬಳಿ ಬಂದು ಕಾಲಿಂಗ್ ಬೆಲ್ ಮಾಡ್ದ. ಸುಮಾರು ಹೊತ್ತು ಬೆಲ್ ಮಾಡಿದ ಮೇಲೆ ಸಿಂಧೂರ ಬಾಗ್ಲನ್ನ ತೆರೆದಳು. ಅವಳು ಜ್ವರದಲ್ಲಿ ನರಳ್ತಾ ಇರುವುದನ್ನು ನೋಡಿದ ಭರತ್, ಸಿಂಧೂರ ಯಾವಾಗಿನಿಂದ ಜ್ವರ ನಿಮಗೆ? ಮನೆಯಲ್ಲಿ ಯಾರು ಇಲ್ವಾ ಎಂದು ಕೇಳಿದ್ರು. ಮನೆಯವರೆಲ್ಲ ಮದುವೆಗೆ ಹೋಗಿದ್ದಾರೆ, ನಿನ್ನೆ ರಾತ್ರಿ ಜ್ವರ ಬಂದು ಡಾಕ್ಟರ್ ಬಳಿ ಸಹ ಹೋಗಲಾಗಲಿಲ್ಲ ಎಂದಳು. ತಕ್ಷಣ ಭರತ್ ಬಲವಂತಪಡಿಸಿ ಡಾಕ್ಟರ್ ಬಳಿ ಕರೆದೊಯ್ದು ಅವರು ಬರೆದುಕೊಟ್ಟಿದ್ದ ಟ್ಯಾಬ್ಲೆಟ್ ಎಲ್ಲ ತೆಗೆದುಕೊಂಡು ಬಂದು ಕೊಟ್ಟು, ನೀವು ಹುಷಾರಾಗೋವರೆಗೂ ನಿಮ್ಮ ಮನೆಯವರೆಲ್ಲ ಬರೋವರೆಗೆ ನಮ್ಮ ಮನೆಗಾದರೂ ಬನ್ನಿ, ಅಲ್ಲಿ ನಮ್ಮ ತಾಯಿ ತಂಗಿ ಎಲ್ಲ ಇದ್ದಾರೆ, ನಿಮ್ಮನ್ನು ನೋಡ್ಕೋತಾರೆ ಎಂದು ಹೇಳ್ದ. ಪರವಾಗಿಲ್ಲ, ನಾನಿಲ್ಲೇ ಇರ್ತೀನಿ, ಪಕ್ಕದ ಮನೆಯವರು ನೋಡ್ಕೋತಾರೆ, ಅಲ್ಲದೆ ಸಂಜೆ ಮದುವೆ ಮುಗಿಸ್ಕೊಂಡು ಎಲ್ಲರೂ ಬರ್ತಾರೆ, ನನ್ನ ಬಗ್ಗೆ ಇಷ್ಟು ಕಾಳಜಿ ವಹಿಸಿದ್ದಕ್ಕೆ ತುಂಬ thanks ಎಂದಳು. ಆಗ ಅವನಿಗೆ ಅರ್ಥವಾಯಿತು, ಅವಳು ಮದುವೆಗೆ ಹೋಗದೆ ತಪ್ಪಿಸಿಕೊಂಡಿರುವುದರ ಕಾರಣ ಸಣ್ಣ ವಿಚಾರಕ್ಕಾಗಿ ಜೀವನವನ್ನೆಲ್ಲ ಅನ್ಯಾಯವಾಗಿ ವ್ಯರ್ಥ ಮಾಡಿಕೊಳ್ತಿದ್ದಾಳಲ್ಲ ಎನ್ನಿಸ್ತು. ಯಾರ ಬಗ್ಗೆಯೂ ಇಲ್ಲದ ವ್ಯಾಮೋಹ ನನಗೆ ಇವಳ ಮೇಲೇಕೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡ. ಊರಿನಿಂದ ಬಂದ ಭಾಗ್ಯಮ್ಮನಿಗೆ ಸೊಸೆಯ ಅನಾರೋಗ್ಯದ ವಿಚಾರ ತಿಳಿದು ಗಾಬರಿಯಾಯಿತು. ಹಾಗೂ ಅವಳು ಹುಷಾರಾಗೋವರೆಗೂ ಪ್ರೀತಿ ಮಮತೆಯಿಂದ ನೋಡಿಕೊಂಡ್ರು. ಭರತ್ಗೆ ಮ್ಯಾನೇಜರ್ ಆಗಿ ಪ್ರಮೋಷನ್ ಸಿಕ್ಕಿ ಎಲ್ಲರೂ ಅವನನ್ನು ಅಭಿನಂದಿಸುವರೆ. ಅವನಿಗೆ ಪಾರ್ಟಿ ಕೊಡಿಸುವಂತೆ ಒತ್ತಾಯಿಸ್ತಿದ್ರು. ಆಗಲಿ, ಸದ್ಯದಲ್ಲೇ ಕೊಡಿಸ್ತೀನಿ ಎಂದ. ಮಾರನೇ ದಿನ ಆಫೀಸ್ಗೆ ಬಂದ ಸಿಂಧೂರಳಿಗೆ ಭರತ್ಗೆ ಪ್ರಮೋಷನ್ ಸಿಕ್ಕಿರುವ ವಿಚಾರವಾಗಿ ಬಹು ಸಂತೋಷದಿಂದ ಅವನಿಗೆ ಕಂಗ್ರಾಟ್ಸ್ ಹೇಳಿದಳು. ಅವಳನ್ನು ನೋಡಿದ ಭರತ್, ಹೀಗೇಕಿದ್ದೀರಿ ಎಂದ. No, I am alright ಎಂದಳು. ನೋಡಿ, ಎಲ್ಲರೂ ಪಾರ್ಟಿ ಕೊಡಿ ಎನ್ನುತ್ತಿದ್ದಾರೆ, ನೀವು ಬರುವುದಾದರೆ ಮಾತ್ರ ನಾನು ಅರೇಂಜ್ ಮಾಡ್ತೀನಿ, ಇಲ್ಲವಾದರೆ ಇಲ್ಲ ಎಂದು ದೃಢ ನಿರ್ಧಾರದಿಂದ ಹೇಳ್ದ. ಅವಳು ಏನು ಮಾತಾಡಲಿಲ್ಲ. ನಿಮ್ಮ ಜೊತೆ ಸ್ವಲ್ಪ ಮಾತಾಡೋದಿದೆ, ನಾನೇ ನಿಮ್ಮ ಮನೆ ತಲುಪಿಸ್ತೀನಿ ಎಂದ. ಅವಳಿಗೆ ಏನು ಹೇಳಲು ತೋಚದೆ ತನ್ನ ಸೀಟಿಗೆ ಬಂದು ಕುಳಿತಳು. ಭರತ್ ಯಾಕೋ ಏನೋ ನನ್ನ ಜೀವನದಲ್ಲಿ ಸುಳಿಯುತ್ತಿದ್ದಾನೆ, ಇದಕ್ಕೆ ಪರಿಹಾರವೇನು, ಅವನು ಏನು ಮಾತಾಡಬಹುದೆಂದು ಯೋಚನೆ ಮಾಡಿದಳು. ಸಂಜೆಯಾಗುತ್ತಿದ್ದಂತೆ ಅವನಿಗೆ ತಿಳಿಸದೆ ಹೋಗ್ಲಾ ಎಂದುಕೊಂಡಳು. ಆದರೆ ಹಾಗೆ ಮಾಡಿದರೆ ಅವನ ಮಾತಿಗೆ ಅವಮಾನ ಮಾಡಿದಂತಾಗುತ್ತದೆ ಎಂದು ಎದುರಿಗಿನ ಬಸ್ ಸ್ಟ್ಯಾಂಡಿನಲ್ಲಿ ಬಂದು ನಿಂತಳು. ಅಷ್ಟರಲ್ಲಿ ಭರತ್ ಬಂದು, ಬನ್ನಿ ಎದುರಿಗಿರುವ ಹೋಟೆಲ್ಗೆ ಹೋಗಿ ತಿಂಡಿ ತಿನ್ನುತ್ತಾ ಮಾತಾಡೋಣವೆಂದ. ಮಾತಾಡದೆ ಅವನನ್ನು ಹಿಂಬಾಲಿಸಿದಳು. ಜಾಮೂನ್ ಆರ್ಡರ್ ಮಾಡಿದ ಭರತ್, ನಿಮ್ಮ ಅತ್ತೆ ಮಾವ ಎಲ್ಲರೂ ಮದುವೆ ಮನೆಯಿಂದ ಬಂದ್ರಾ ಎಂದ. ಹೌದು, ಅದೇ ದಿನವೇ ಬಂದರು. ನಾನು ಹೀಗೆ ನಿಮ್ಮನ್ನು ನೇರವಾಗಿ ಕೇಳ್ತಿದ್ದೀನೆಂದು ಬೇಸರ ಮಾಡ್ಕೋಬೇಡಿ. ನಿಮ್ಮ ಬಗ್ಗೆ ನೀವು ಏನು ಹೇಳದೇ ಇದ್ದರೂ ನನಗೆಲ್ಲ ಗೊತ್ತಾಗಿದೆ. ನೀವೀಗ ಎಷ್ಟು ದಿನ ಅಂತ ಒಂಟಿಯಾಗಿರ್ತೀರಾ? ನೀವೇಕೆ ಮದುವೆ ಆಗಬಾರ್ದು ಎಂದು ಕೇಳ್ದ. ಭರತ್ನನ್ನೇ ದಿಟ್ಟಿಸಿ ನೋಡಿದಳು ಸಿಂಧೂರ. ಈ ಮಾತನ್ನ ಕೇಳಲು ಇಲ್ಲಿಗೆ ಬಂದಿದ್ದ.
ಇದ್ದಾನೆ ಎಂದ್ಕೊಂಡಳು. ನಿಮಗೆ ಗೊತ್ತಿರುವ ವಿಚಾರವೆಂದು ಹೇಳ್ತಿದ್ದೀರಿ. ನನಗೆ ಮದುವೆ ಮಾಡಿಕೊಳ್ಳುವ ಮನಸ್ಸಿಲ್ಲ. ಹೇಗೂ ನನಗೆ ನನ್ನದೇ ಆದ ಕೆಲಸವಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನನ್ನು ನೋಡಿಕೊಳ್ಳಲು ಅತ್ತೆ ಮಾವ ಇದ್ದಾರೆ. ಆದ್ದರಿಂದ ನಾನು ಅದರ ಬಗ್ಗೆ ಯೋಚನೆಯೇ ಮಾಡಿಲ್ಲ. ಅವ್ರಿಗೂ ವಯಸ್ಸಾಗ್ತಿದೆಯಲ್ವಾ, ಎಷ್ಟು ದಿನ ತಾನೇ ಇರ್ತಾರೆ. ಅಲ್ಲದೆ ನಿಮ್ಮ ಮೈದುನ ರಾಕೇಶ ಮದುವೆಯಾಗಿ ಬೇರೊಬ್ಬ ಹೆಣ್ಣು ಬಂದಾಗ ನೀವು ಹೀಗಿರುವಂತೆ ಆ ಮನೆಯಲ್ಲಿ ಇರಲು ಆಗೋದಿಲ್ಲ ಅಲ್ವಾ, ಅದಕ್ಕೆ ಎಂದು ಮಾತನ್ನ ನಿಲ್ಲಿಸಿದ. ನಾನು ನಿಮ್ಮನ್ನ ಇಷ್ಟಪಟ್ಟಿದ್ದೇನೆ, ನಾನೇ ನಿಮ್ಮನ್ನ ಮದುವೆ ಆಗ್ತೀನಿ, ಅದು ನೀವು ಒಪ್ಪೋದಾದ್ರೆ. ನೀವು ತಮಾಷೆ ಮಾಡ್ತಿಲ್ಲ ತಾನೇ? ಖಂಡಿತ ಇಲ್ಲ ಎಂದ. ಬಹುಶಃ ನನಗೆ ಕನಿಕರ ತೋರಿಸಲು ಈ ರೀತಿ ಮಾತಾಡ್ತಿದ್ದೀರಾ ಎಂದಳು. ಯಾಕೋ ಏನೋ ನನಗೆ ತಿಳಿಯದಂತೆ ನಿಮ್ಮ ಮೇಲೆ ಮನಸ್ಸಾಗಿದೆ. ನೀವು ನನಗೆ ಬಹಳ ಬೇಕಾದವರೆನ್ನಿಸ್ತಿದೆ. ನಾವು ಈ ವಿಚಾರವಾಗಿ ನಿಮ್ಮ ಮನೆಯಲ್ಲಿ ಮಾತಾಡ್ತೀನಿ ಎಂದ. ದಯವಿಟ್ಟು ನೀವು ಈ ವಿಚಾರ ಮಾತಾಡಿ ನನ್ನ ಮನಸ್ಸನ್ನು ನೋಯಿಸಬೇಡಿ. ನಮ್ಮ ಅತ್ತೆಗೆ ನನ್ನ ಮೇಲೆ ಗೌರವ ಇದೆ. ಆಫೀಸ್ಗೆ ಹೋಗಿ ನನ್ನ ಮಗನನ್ನ ಮರೆತು ಬೇರೆ ಯಾರನ್ನೋ ನೋಡ್ಕೊಂಡಿದ್ದಾಳೆಂದು ಅವರು ನನ್ನ ಬಗ್ಗೆ ತಪ್ಪಾಗಿ ತಿಳಿಬಾರ್ದು. ಆದ್ದರಿಂದ ನೀವು ಈ ವಿಚಾರವನ್ನು ಇಲ್ಲಿಗೆ ಮರೆಯುವುದು ವಾಸಿ ಎಂದಳು. ಹೋಗ್ಲಿ, ನೀವೇ ಹೇಳ್ಬೋದಲ್ವಾ ಮತ್ತೆ ಮದುವೆ ಆಗ್ತೀನಿ ಅಂತ. ನಿಮ್ಮ ಮಗ ನನ್ನಿಂದ ದೂರವಾಗಿದ್ದಾರೆ, ಅದಕ್ಕೆ ನನ್ನ ಸುಖಕ್ಕೆ ಬೇರೊಬ್ಬರನ್ನ ಪ್ರೀತಿಸ್ತಿದ್ದೇನೆಂದು ಯಾವ ಬಾಯಲ್ಲಿ ಹೇಳಿ ನನಗೆ ಸರಿ ಹೋಗುವುದಿಲ್ಲ, ದಯವಿಟ್ಟು ಕ್ಷಮಿಸಿ ಎಂದಳು. ಸುಲಭವಾದ ಪರಿಹಾರ ಹೇಳಿದರೂ ಇವಳು ಯಾವುದನ್ನೂ ಒಪ್ಪುವುದಿಲ್ಲವೆಂದು ಭರತ್ಗೆ ಬೇಸರವಾಯಿತು. ಸರಿ ಬಿಡಿ, ನಿಮ್ಮ ಮನಸ್ಸಿಗೆ ನೋವಾಗೋದಾದರೆ ಈ ವಿಚಾರವನ್ನು ಇಲ್ಲಿಗೆ ಮರೆತು ಬಿಡೋಣ. ಆದರೆ ನಾಡಿದ್ದು ಭಾನುವಾರ ಆಫೀಸಿನ ಕಡೆಯಿಂದ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಪಾರ್ಟಿ ಇಟ್ಕೊಂಡಿದ್ದೇನೆ, ನೀವು ಖಂಡಿತ ಬರಬೇಕು. ನೀವು ಬರದೇ ಇದ್ದರೆ ಒಬ್ಬ ಒಳ್ಳೆಯ ಗೆಳೆಯನ ಸ್ನೇಹವನ್ನು ಕಳೆದುಕೊಂಡಂತಾಗುತ್ತದೆ ಎಂದ. ಅವನ ನಿಷ್ಠುರವಾದ ಮಾತಿಗೆ ಸೋತ ಸಿಂಧೂರ ಆಗಲಿ ಎಂದಷ್ಟೇ ಹೇಳಿದಳು. ಭಾನುವಾರದ ದಿನ ಅತ್ತೆಗೆ ತಾನು ಪಾರ್ಟಿಗೆ ಹೋಗಬೇಕೆಂಬ ವಿಚಾರ ತಿಳಿಸಿದಾಗ ಸಂತೋಷದಿಂದ, ಹೋಗಿದ್ ಬಾಮ್ಮ, ನೀನು ಹೊರಗೆಲ್ಲೂ ಹೋಗೋದೇ ಇಲ್ಲ, ಈ ನೆಪದಲ್ಲಾದರೂ ಹೊರಗೆ ಹೋಗುವಂತಾಗುತ್ತದೆ ಎಂದರು. ಅತ್ತೆಯೇ ಮುಂದಾಗಿ ಒಳ್ಳೆಯ ಸೀರೆಯನ್ನು ಉಟ್ಕೊಂಡೋಗು ಎಂದರು. ಆ ದಿನ ಕೆಂಪು ಕಲರ್ನ ಶಿಫಾನ್ ಸೀರೆ ಇಟ್ಟು ಸಡಿಲವಾದ ಜಡೆ ಹೆಣೆದ ಸಿಂಧೂರ ಚಿಕ್ಕದಾದ ಕುಂಕುಮದ ಸ್ಟಿಕ್ಕರನ್ನು ಅಣಗಿರಿಸಿಕೊಂಡು ಚಪ್ಪಲಿ ಮೆಟ್ಟಿ ಭರತ್ ಮನೆಗೆ ಬಂದಳು. ಅವನ ಕಣ್ಣು ಇವಳಿಗಾಗಿ ಅರಸ್ತಿತ್ತು. ಇವಳನ್ನ ನೋಡಿದ ತಕ್ಷಣ ಸಂತೋಷದಿಂದ ಮುಂದೆ ಬಂದು ಆಹ್ವಾನಿಸಿದ. ಒಳಗೆ ಕರೆದೊಯ್ದು ತಂದೆ ತಾಯಿ ತಂಗಿ ಎಲ್ಲರಿಗೂ ಸಿಂಧೂರಳ ಪರಿಚಯ ಮಾಡಿಸ್ದ. ಊಟವಾಗಿ ಮನೆಗೆ ಹೊರಡುವ ವೇಳೆಗೆ ಮಧ್ಯಾಹ್ನ 2 ಗಂಟೆಯಾಗಿತ್ತು. ಪ್ರತಿಯೊಬ್ಬರೂ ಅವರವರ ಸ್ಕೂಟರ್ ಏರಿ ಹೊರಟು ಹೋಗಿದ್ರು. ಸಿಂಧೂರಳ ಬಳಿ ಬಂದ ಭರತ್, ಈ ಕೆಂಪು ಸೀರೆಯಲ್ಲಿ ನೀವು ಬಹಳ ಸೊಗಸಾಗಿ ಕಾಣ್ತಿದ್ದೀರಾ ಎಂದ. ಅವನ ಹೊಗಳಿಕೆಯನ್ನ ಕೇಳಿದ ಅವಳು thanks ಎಂದು ಹೇಳಿ ಅವನ ತಾಯಿಗೆ ತಂಗಿಗೆ ಹೇಳಿ ಮನೆಗೆ ವಾಪಸ್ಸಾದಳು. ಇದಾದ ನಂತರ ಭರತ್ ಈ ವಿಚಾರವನ್ನ ಮತ್ತೆ ಸಿಂಧೂರಳ ಬಳಿ ಮಾತಾಡಲಿಲ್ಲ. ಅವಳು ಸಹ ಸದ್ಯ ಮರೆತ್ನಲ್ಲ ಎಂದು ಸಮಾಧಾನದ ಉಸಿರು ಬಿಟ್ಟಳು. ಅವನೊಂದಿಗೆ ಎಂದಿನಂತೆ ಮಾತಾಡ್ತಾ ಇದ್ದಳು. ಒಂದು ದಿನ ಅತ್ತೆ ಭಾಗ್ಯಮ್ಮ, ನೋಡು ಸಿಂಧೂರ, ನೀನು ಇದುವರೆಗೂ ನಾವು ಕರೆದ ಯಾವ ಮದುವೆಗೂ ಬರಲಿಲ್ಲ, ಈ ಮದುವೆಗಂತೂ ಖಂಡಿತ ಬರಲ್ಲ ಎನ್ಬಾರ್ದು ಎಂದು ಅವಳ ಕೈಗೆ ಲಗ್ನ ಪತ್ರಿಕೆಯೊಂದನ್ನು ಕೊಟ್ಟು, ಇದು ಬಹಳ ಮುಖ್ಯವಾದ ನಮ್ಮ ಹತ್ತಿರದ ಸಂಬಂಧಿಕರ ಮದುವೆ ಎಂದರು. ಯಾವತ್ತೂ ಬಲವಂತಪಡಿಸದ ಅತ್ತೆ ಇವತ್ತ್ಯಾಕೆ ಇಷ್ಟೊಂದು ಬಲವಂತ ಪಡಿಸ್ತಿದ್ದಾರೆ? ಯಾರಷ್ಟೊಂದು ಮುಖ್ಯವಾದ ಸಂಬಂಧಿಕರೆಂದು ಲಗ್ನ ಪತ್ರಿಕೆ ಕೈಯಲ್ಲಿ ಹಿಡಿದು ಬಿಡಿಸಿ ನೋಡಿದಳು. ಒಂದು ಕ್ಷಣ ಅವಳ ಕಣ್ಣಿಗೆ ಕತ್ತಲು ಬಂದಂತಾಗಿ ಹತ್ತಿರದ ಕುರ್ಚಿ ಹಿಡಿದು ದಪ್ಪನೆ ಕುಳಿತಳು. ತನ್ನ ಹೆಸರು ಹಾಗೂ ಭರತ್ನ ಹೆಸರಿನಲ್ಲೇ ಮುದ್ರಣವಾಗಿರುವ ಲಗ್ನ ಪತ್ರಿಕೆ ಅದು. ನಾನಂತೂ ಈ ವಿಚಾರ ಅತ್ತೆಯ ಬಳಿ ಮಾತಾಡಿಲ್ಲ, ಇವರಿಗೆ ಹೇಗೆ ಗೊತ್ತಾಯ್ತೆಂದು ಯೋಚಿಸಿದ ಸಿಂಧೂರ ನನ್ನ ಬಗ್ಗೆ ಅತ್ತೆ ಏನಂತ ತಿಳ್ಕೊಂಡಿರ್ಬೋದೆಂದು ಯೋಚನೆ ಮಾಡಿದ್ದಳು. ಭಾಗ್ಯಮ್ಮ ಸೊಸೆಯನ್ನ ನೋಡಿ, ನಿನಗೆ ಆಶ್ಚರ್ಯವಾಗ್ತಿದೆಯಾ ಸಿಂಧೂರ? ಭರತ್ ಮನೆಗೆ ಬಂದಿದ್ದು ಎಲ್ಲ ವಿಚಾರ ತಿಳಿಸಿದ್ರು. ನೀನು ಅವರನ್ನ ಮದುವೆಯಾಗುವ ವಿಚಾರದಲ್ಲಿ ಸಂಪೂರ್ಣ ಒಪ್ಪಿಗೆ ಇದೆ ಎಂದರು. ಅತ್ತೆ ಎಂದ ಸಿಂಧೂರ ಕಣ್ಣಲ್ಲಿ ನೀರು ತುಂಬಿಕೊಂಡು ನಿಂತಳು. ಯಾಕಮ್ಮ ಅಳ್ತಿದ್ದೀಯಾ? ನಾವು ತಾನೇ ನಿನ್ನ ಜೊತೆ ಎಷ್ಟು ದಿನ ಅಂತ ಇರ್ತೀವಿ? ನಿನಗೆ ಕಡೆಯವರೆಗೂ ಆಸರೆ ಯಾರು? ನನ್ನ ಮಗನಿಗಿದ್ದದ್ದು ಅಷ್ಟೇ ಈ ಭೂಮಿಯ ಋಣ. ಆದ್ದರಿಂದ ನೀನು ಮತ್ತೆ ಮದುವೆಯಾಗಿ ಸಂಸಾರ ಮಾಡುವುದನ್ನು ನಾವು ನೋಡಬೇಕೆಂದು ಆಸೆ. ಅದಕ್ಕೆ ಭರತ್ ಬಂದು ಹೇಳಿದಾಗ ನಾವು ನಿಮ್ಮ ಮಾನವರು ಸಂತೋಷದಿಂದ ಒಪ್ಪಿಗೆ ಕೊಟ್ಟು ನಾವೇ ಲಗ್ನ ಪತ್ರಿಕೆ ಸಹ ಮಾಡಿಸಿದೆವು ಎಂದರು. ಅತ್ತೆ, ನೀವೇನು ಹೇಳ್ತಿದ್ದೀರಾ ಎಂದಳು. ಯಾಕಮ್ಮ, ನಮಗೇನು ಮಗಳಿದ್ರೆ ಈ ರೀತಿ ಯೋಚನೆ ಮಾಡ್ತಿರ್ಲಿಲ್ವಾ? ನೀನೇ ನಮಗೆ ಮಗಳಿದ್ದ ಹಾಗೆ, ನಿನ್ನ ಸುಖ ಸಂತೋಷವೇ ನಮಗೆ ಬೇಕಾಗಿರುವುದು ಎಂದರು. ಕರುಣಾಮಯಿಯಾದ ಅತ್ತೆಯ ಸಹೃದಯದ ಮಾತಿಗೆ ಸಂತೋಷಪಟ್ಟ ಸಿಂಧೂರ, ಇಂತಹ ಒಳ್ಳೆಯ ಅತ್ತೆಯನ್ನು ಪಡೆದ ನಾನು ನಿಜಕ್ಕೂ ಪುಣ್ಯವಂತಳು. ಎಷ್ಟು ಜನಕ್ಕಿದೆ ಇಂತಹ ಭಾಗ್ಯ ಎಂದು ಅತ್ತೆಯನ್ನು ಅಪ್ಪಿದಳು. ಅತ್ತೆ ಮಾವರ ಇಚ್ಛೆಯಂತೆ ಭರತ್ ಹಾಗೂ ಸಿಂಧೂರಳ ಮದುವೆ ಸಾಧಾರಣವಾಗಿ ನೆರವೇರಿತು. ಸಿಂಧೂರ ಅತ್ತೆಯ ಕಾಲಿಗೆ ನಮಸ್ಕರಿಸಿದಾಗ ಅತ್ತೆ ಮಾವ ಇಬ್ಬರು ದೀರ್ಘ ಸುಮಂಗಲಿ ಭವ ಎಂದು ಮನಪೂರ್ವಕವಾಗಿ ಆಶೀರ್ವಾದ ಮಾಡಿದ್ರು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.